ಮಕ್ಕಳಿಗಾಗಿ ಸಂಕ್ಷಿಪ್ತ ರಾಮಾಯಣ ಭಾಗ ಇಪ್ಪತ್ತ್ಮೂರು, ದುರುಳ ರಾವಣನ ಸಂಹಾರ. ನನ್ನ kannada ಕತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಹಿಂದಿನ ಭಾಗದಲ್ಲಿ ರಾಮ, ಲಕ್ಷ್ಮಣ ಹಾಗೂ ರಾವಣರ ನಡುವೆ ಯುದ್ಧ ಪ್ರಾರಂಭವಾಗಿದ್ದನ್ನು ನಾವು ನೋಡಿದ್ದೇವೆ. ಯುದ್ಧ ಹೇಗೆ ಮುಂದುವರಿಯಿತು ಮತ್ತು ಹೇಗೆ ಸಮಾಪ್ತಿಯಾಯಿತು ಎನ್ನುವುದನ್ನು ಈ ಭಾಗದಲ್ಲಿ ನೋಡೋಣ. ಸಮಬಲರಾದ ರಾಮ ರಾವಣರ ನಡುವಿನ ಯುದ್ಧವದು. ಒಬ್ಬರ ಬಾಣಗಳನ್ನು ಇನ್ನೊಬ್ಬರು ಗಾಳಿಯಲ್ಲಿರುವಾಗಲೇ ನಾಶ ಮಾಡಿಬಿಡುತ್ತಿದ್ದರು. ರಾಮ ಬಿಟ್ಟ ಬಾಣಗಳು ರಾವಣನನ್ನು ತಲುಪಿದರೂ ಕೂಡ ಅವು ಪ್ರಯೋಜನಕಾರಿಯಾಗುತ್ತಿರಲಿಲ್ಲ. ಏಕೆಂದರೆ ರಾವಣ ಅನೇಕ ದೇವತೆಗಳಿಂದ ಅನೇಕ ವರಗಳನ್ನು ಪಡೆದಿದ್ದ. ಅವನು ಬ್ರಹ್ಮನಿಂದ ಪಡೆದ ರಕ್ಷಾಕವಚವನ್ನು ಧರಿಸಿದ್ದ ಹಾಗೂ ಅವನ ನಾಭಿಯಲ್ಲಿದ್ದ ಅಮೃತವು ಅವನ ರಕ್ಷಣೆಗಿತ್ತು. ಪ್ರತಿಯೊಬ್ಬರೂ ದೇವಾನುದೇವತೆಗಳು ಕೂಡ ಇವರಿಬ್ಬರ ನಡುವಿನ ಯುದ್ಧವನ್ನು ಆತಂಕ ಮತ್ತು ಕುತೂಹಲದಿಂದ ವೀಕ್ಷಿಸುತ್ತಿದ್ದರು. ಬಹಳ ಸಮಯ ಭೀಕರ ಯುದ್ಧ ನಡೆಯಿತು. ಯಾರೂ ಸೋಲುವಂತಿರಲಿಲ್ಲ. ಪ್ರಪಂಚವೇ ಸ್ಥಿರವಾಗಿ ನಿಂತಿದೆಯೇನೋ ಅನಿಸುತ್ತಿತ್ತು. ಗಾಳಿ ಕೂಡ ಚಲಿಸುತ್ತಿಲ್ಲವೇನೋ ಅನ್ನುವಂತಿತ್ತು. ಆದರೆ ಕೊನೆ ಕೊನೆಗೆ ರಾವಣ ಆಯಾಸಗೊಳ್ಳುತ್ತಾ ಬಂದ. ಆಗವನಿಗೆ ತಾನು ತೊಂದರೆಯಲ್ಲಿದ್ದೇನೆ, ತನ್ನ ಅವಸಾನ ಹತ್ತಿರ ಬಂದಿದೆ ಅನ್ನುವಂಥ ಅನುಭವ ಆಗತೊಡಗಿತ್ತು. ಆದರೂ ಯುದ್ಧ ಭೂಮಿಯಿಂದ ಹಿಂದೆ ಸರಿಯುವ ಮನಸ್ಥಿತಿ ಅವನದಾಗಿರಲಿಲ್ಲ. ಸುಮಾರು ಏಳು ದಿನಗಳ ಕಾಲ ಘನ ಘೋರ ಯುದ್ಧ ನಡೆಯಿತು. ಕೊನೆಗೊಮ್ಮೆ ಶ್ರೀರಾಮ ತನ್ನ ಬಳಿಯಿದ್ದ ಆಯುಧಗಳಲ್ಲಿ ಅತ್ಯಂತ ಪ್ರಬಲ ಹಾಗೂ ಶಕ್ತಿಯುತವಾಗಿದ್ದ ಬ್ರಹ್ಮಾಸ್ತ್ರವೆಂದ ಎಂಬ ದಿವ್ಯಾಸ್ತ್ರವನ್ನು ಕೈಗೆತ್ತಿಕೊಂಡ. ಸಂಪೂರ್ಣ ಏಕಾಗ್ರತೆಯಿಂದ ಚಲಾಯಿಸಿದ ಶ್ರೀರಾಮ. ಬ್ರಹ್ಮಾಸ್ತ್ರವು ಯಾವುದೇ ಕಾರಣಕ್ಕೂ ತನ್ನ ಗುರಿಯನ್ನು ಬದಲಾಯಿಸುವ ಆಯುಧವಾಗಿರಲಿಲ್ಲ. ರಾವಣ ಧರಿಸಿದ್ದ ರಕ್ಷಾಕವಚವನ್ನು ಭೇದಿಸಿಕೊಂಡು ತೂರಿ ರಾವಣನ ಎದೆಯನ್ನು ಚೂರು ಮಾಡಿತು ಮತ್ತು ಅವನ ನಾಭಿಯಲ್ಲಿದ್ದ ಅಮೃತವನ್ನು ನಾಶಗೊಳಿಸಿತು. ವೀರಾದಿವೀರ, ಮಹಾಶಿವಭಕ್ತ, ಮಹಾವಿದ್ಯಾವಂತ, ಬುದ್ಧಿವಂತ, ವೇದ ಪಾರಂಗತ, ಶಕ್ತಿಶಾಲಿ, ಹತ್ತು ತಲೆಗಳುಳ್ಳ ಶೂರ ರಾವಣ ಪರಪತ್ನಿ ಮೋಹವೆಂಬ ದುರ್ನಡತೆಯಿಂದ, ತನ್ನ ಅಹಂಕಾರದಿಂದ, ದ್ವೇಷ ಕಾಮದ ಕಾರಣದಿಂದ ದೇವತೆಗಳಿಗೆ ಕೂಡ ಸಿಂಹ ಸ್ವಪ್ನವಾಗಿ ದುರುಳನಾಗಿದ್ದ ಅವನು ತನ್ನ ವಿನಾಶವನ್ನು ತಾನೇ ತಂದುಕೊಳ್ಳುವಂಥ ಪರಿಸ್ಥಿತಿ ತಂದುಕೊಂಡಿದ್ದ. ಯುದ್ಧ ಭೂಮಿಯಲ್ಲಿ ಸತ್ತು ಬಿದ್ದಿದ್ದ ರಾವಣ ಲಂಕಾನಗರವನ್ನು ತನ್ನ ಪರಿವಾರವನ್ನು ಅನಾಥಗೊಳಿಸಿ ಅವನ ಪತ್ನಿ ಮಂಡೋದರಿ ಹಾಗೂ ಇತರ ಪತ್ನಿಯರು ಮುಗಿಯಲಾರದ ದುಃಖ ಕೂಪಕ್ಕೆ ಬಿದ್ದಿದ್ದರು. ಅವನ ಸಹೋದರ ವಿಭೀಷಣ ಕೂಡ ದುಃಖಿತನಾಗಿದ್ದ. ಇತ್ತ ವಾನರ ಸೇನೆ ತಮ್ಮ ಗೆಲುವಿನ ಸಂಭ್ರಮಾಚರಣೆಯಲ್ಲಿತ್ತು. ಇದು ಶ್ರೀರಾಮನಿಗೆ ಸಿಕ್ಕ ಜಯವಾದ್ದರಿಂದ ಸುಗ್ರೀವನ ಸೇನೆಯ ಪ್ರತಿಯೊಬ್ಬರ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿತ್ತು. ದೇವತೆಗಳು ಕೂಡ ಪುಷ್ಪಾರ್ಚನೆಗೈಯುವ ಮೂಲಕ ತಮ್ಮ ಸಂಭ್ರಮವನ್ನು ಆಚರಿಸಿದರು. ದುರುಳ ರಕ್ಕಸರೆಲ್ಲರೂ ಯುದ್ಧದಲ್ಲಿ ನಾಶ ಹೊಂದಿದ್ದು ಎಲ್ಲರಿಗೂ ನಿರಾಳವಾಗಿತ್ತು. ಈಗ ಲಂಕೆಯಲ್ಲಿ ಅರಾಜಕತೆ ಉಂಟಾಗುವ ಪರಿಸ್ಥಿತಿ ಇದ್ದಿದ್ದರಿಂದ ಶ್ರೀರಾಮ ವಿಭೀಷಣನನ್ನು ಕರೆದು ಅವನಿಗೆ ರಾಜ್ಯಭಾರ ವಹಿಸಿ ರಾಜ್ಯದಲ್ಲಿ ಸುಖ ಸಮೃದ್ಧಿ ಶಾಂತಿ ನೆಲೆಸುವಂತೆ ನ್ಯಾಯ ನಿಷ್ಠೆಗಳಿಂದ ರಾಜ್ಯಭಾರ ಮಾಡುವಂತೆ ಸಲಹೆಗಳನ್ನಿತ್ತ. ವಿಭೀಷಣ ಕೂಡ ಶ್ರೀರಾಮನ ಪರಮಭಕ್ತ. ಲಂಕೆಯ ವಿಚಾರಗಳನ್ನು ಒಂದು ಹಂತಕ್ಕೆ ತಂದ ಶ್ರೀರಾಮ ಆಂಜನೇಯನನ್ನು ಕರೆದು ಸೀತೆಗಾಗಿ ಕರೆ ಕಳಿಸಿದ. ಅಶೋಕವನದಲ್ಲಿದ್ದ ಸೀತೆಗೂ ಹೇಳತೀರದ ಸಂತೋಷ. ದುರುಳ ರಾವಣ ಹತಗೊಂಡಿದ್ದ. ಅವಳು ಬಂಧ ವಿಮುಕ್ತಳಾಗಿ ತನ್ನ ಪತಿಯನ್ನು ಸೇರುವವಳಿದ್ದಳು. ಎಂದಿಗೆ ತನ್ನ ಪತಿಯನ್ನು ಎದುರುಗೊಳ್ಳುವೆನೋ ಎಂದು ಕಾತರದಿಂದ ಕಾಯುತ್ತಿದ್ದಳು. ತಮ್ಮೆಲ್ಲ ಕಷ್ಟಗಳು ದೂರವಾದಂತೆನಿಸಿತ್ತು ಸೀತೆಗೆ. ಆದರೆ ರಾಮ ಅವಳನ್ನು ತಕ್ಷಣ ಬಂದು ಸೇರಲಿಲ್ಲ. ಶ್ರೀರಾಮ ಅವಳಿಗಾಗಿ ಒಂದು ಪರೀಕ್ಷೆಯನ್ನು ಒಡ್ಡಿದ್ದ. ಅವಳು ಅಗ್ನಿಪ್ರವೇಶ ಮಾಡಿ ತನ್ನ ಪಾವಿತ್ರ್ಯತೆಯನ್ನು ಸಾಬೀತುಗೊಳಿಸಬೇಕಾಗಿತ್ತು. ಇಷ್ಟು ಕಾಲ ತನ್ನಿಂದ ದೂರವಾಗಿ ರಾವಣನ ಬಂಧನದಲ್ಲಿದ್ದ ಅವಳನ್ನು ತನ್ನ ಧರ್ಮಪತ್ನಿಯಾಗಿ ಪುನಃ ಸ್ವೀಕರಿಸಬೇಕೆಂದರೆ ಅವಳು ಅಗ್ನಿಪ್ರವೇಶ ಮಾಡಲೇಬೇಕೆಂಬುದು ಅವನ ತೀರ್ಮಾನವಾಗಿತ್ತು. ನಿಜವೇನೆಂದರೆ ಶ್ರೀರಾಮನಿಗೆ ಸೀತೆಯ ಪಾವಿತ್ರ್ಯತೆಯ ಮೇಲೆ ಯಾವುದೇ ಸಂಶಯವಿರಲಿಲ್ಲ. ಅವಳ ಮೇಲೆ ಅವನಿಗೆ ಅಗಾಧ ನಂಬಿಕೆ. ಆದರೆ ಉಳಿದವರು ಯಾವುದೇ ಕಾರಣಕ್ಕೂ ಅವಳನ್ನು ಸಂಶಯದಿಂದ ನೋಡುವುದು ಅವನಿಗೆ ಬೇಡವಾಗಿತ್ತು. ಅವರೆಲ್ಲರ ಅನುಮಾದ ಅನುಮಾನದ ದೃಷ್ಟಿಯಾಗಲಿ, ಸಂಶಯದ ಮಾತುಗಳಾಗಲಿ ಸೀತೆಯನ್ನು ಭವಿಷ್ಯದಲ್ಲಿ ಕಾಡುವುದು ಅವನಿಗೆ ಬೇಕಾಗಿರಲಿಲ್ಲ. ಅದಕ್ಕಾಗಿ ಶ್ರೀರಾಮ ಅಗ್ನಿಪ್ರವೇಶದ ಏರ್ಪಾಡನ್ನು ಮಾಡಿಸಿದ್ದ. ಆದರೆ ಸೀತಾಮಾತೆಗೆ ಶ್ರೀರಾಮನ ಉದ್ದೇಶ ತಿಳಿದಿರಲಿಲ್ಲ. ತನ್ನ ಮೇಲೆ ತನ್ನ ಪತಿ ಸಂಶಯಗೊಂಡಿದ್ದಾನೆಂದುಕೊಂಡ ಸೀತೆಗೆ ಅಗಾಧ ದುಃಖವಾಯಿತು. ತಾನು ಊಟ, ತಿಂಡಿ, ನೀರು, ನುಡಿ ಸಕಲವನ್ನೂ ತ್ಯಜಿಸಿ ತನ್ನ ಪತಿಗಾಗಿ ಕಾದುಕೊಂಡಿದ್ದರೆ ಈಗವನು ತನ್ನನ್ನು ಅನುಮಾನಿಸುತ್ತಿದ್ದಾನೆ ಎಂದುಕೊಂಡ ಅವಳಿಗೆ ಹೇಳತೀರದ ಸಂಕಟವಾಗಿತ್ತು. ಅವಳ ಹೃದಯ ದುಃಖ ಸಂಕಟಗಳಿಂದ ತುಂಬಿ ಹೋಗಿತ್ತು. ತಾನೀಗ ಅಗ್ನಿಪ್ರವೇಶ ಮಾಡಿ ತನ್ನ ಪಾವಿತ್ರ್ಯತೆಯನ್ನು ಸಾಬೀತುಗೊಳಿಸಲೇಬೇಕು ಅನಿಸಿ ಲಕ್ಷ್ಮಣನಲ್ಲಿ ಅಗ್ನಿಪರೀಕ್ಷೆಗೆ ಸಿದ್ಧಗೊಳಿಸುವಂತೆ ಹೇಳಿದಳು ಸೀತೆ. ಕತೆ ಮುಂದೇನಾಯಿತು? ಸೀತೆ ಅಗ್ನಿಪ್ರವೇಶ ಮಾಡಿ ಹೊರಬಂದಳೆ? ಅವಳ ಪಾವಿತ್ರ್ಯತೆಯನ್ನು ಅವಳು ಸಾಬೀತುಗೊಳಿಸಿದಳೆ? ಮುಂದಿನ ಕಥೆಯನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನನ್ನ kannada ಕತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.